ದ್ವಾರಕೀಶ್ ಅವರು ಅಂದ ತಕ್ಷಣ ನಂಗೆ ನೆನಪಾಗೋದು ನಾವು ಚಿಕ್ಕವರಿದ್ದಾಗ ನೋಡಿದಂಥ ಸಿನಿಮಾ ಪ್ರಚಂಡ ಕುಳ್ಳ, ಗುರು ಶಿಷ್ಯರು ಸಿನಿಮಾ ನೆನಪಾಗುತ್ತೆ, ನಟನೆ ನೆನಪಾಗುತ್ತೆ. ಅದ್ರ ಹೊರತಾಗಿ ನಿರ್ಮಾಪಕರಾಗಿ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಅವ್ರ ಕೊಡುಗೆ ಭಾಳ ದೊಡ್ಡದೈತಿ. ಆಮೇಲೆ ಎಂಬತ್ತು ವರ್ಷಗಳ ಒಂದು ಸುದೀರ್ಘ ಜೀವನ, ಆದರೆ ಬರೀ ಸಕ್ಸಸ್ ಅಷ್ಟೇ ನೋಡಿಲ್ಲ, ಎಷ್ಟು ದೊಡ್ಡ ಮಟ್ಟದ ಸಕ್ಸಸ್ನ ನೋಡಿದ್ದಾರೆ, ಡೌನ್ಫಾಲು ನೋಡಿದ್ದಾರೆ. ಅದಷ್ಟು ಅಷ್ಟೆಲ್ಲ ಇದ್ದು ಕೂಡ ತುಂಬ ಸದೃಢವಾದ ಬದುಕನ್ನು ಬದುಕಿದ್ರು ಅವರು, ಯಾವುದೂ ಹೆದರ್ಕೊಳ್ಳಿಲ್ಲ. ಅವರ ಕೆಲಸಗಳೆಲ್ಲವೂ ಕೂಡ ಶ್ಲಾಘನೀಯ. ಆಮೇಲೆ ನಮ್ಮ ನಮ್ಮ ಜನ್ರೇಷನ್ಗೆ ಅವರ ಬದುಕು ಕೂಡ ಸ್ಫೂರ್ತಿ ಆಗುತ್ತೆ, ಕೆಲಸಗಳು ಸ್ಫೂರ್ತಿ ಆಗ್ತವೆ. ನಾವು ತುಂಬ ಗೌರವಪೂರ್ಣ ಪೂರ್ಣವಾಗಿ ಅವ್ರನ್ನ ಕಳಿಸ್ಕೊಡ್ಬೇಕು. ಅವರ ಒಳ್ಳೆಯ ಕೆಲಸಗಳು ನಮಗೆ ಸದಾ ನೆನಪಾಗ್ತಿರ್ಬೇಕು ಅಂತ ನಾನು ಇಷ್ಟಪಡ್ತೀನಿ.
ನೀಡಿದಂತಹ ದೈತ್ಯ ಪ್ರತಿಭೆಗಳಲ್ಲಿ ಒಬ್ಬರು.
ದ್ವಾರಕೀಶ್ ಅವರು ಅತ್ಯಂತ ಹಿರಿಯ ನಟರು. ಸುಮಾರು ಐವತ್ತು ವರ್ಷಕ್ಕಿಂತಲೂ ಹೆಚ್ಚು ಕನ್ನಡ ಚಲನಚಿತ್ರರಂಗದಲ್ಲಿ ನಟರಾಗಿ ಬಂದಿದ್ದವರು, ಮತ್ತು ನಿರ್ಮಾಪಕರಾಗಿ ಭಾಳ ಸಿನಿಮಾಗಳನ್ನು ತೆಗೆದರು. ಮತ್ತು ನಾವೆಲ್ಲ ಕಾಲೇಜ್ ಓದುವಂಥ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಅತ್ಯಂತ ಜನಪ್ರಿಯ ನಟರಾಗಿದ್ದರು. ಕಲ್ಯಾಣ್ ಕುಮಾರು, ಅದೇ ರೀತಿ ಉದಯ್ ಕುಮಾರು, ಮತ್ತು ಇವ್ರ ಜೊತೆ ಜೊತೆಯಲ್ಲೇ ಬಾಲಕೃಷ್ಣ ಅವರು, ಮತ್ತು ನರಸಿಂಹರಾಜು ಅವರು, ದ್ವಾರಕೀಶ್ ಅವರು, ಇವರೆಲ್ಲ ಕೂಡ ಹಾಸ್ಯ ಕಲಾವಿದರಾಗಿ ಮೂರು ಜನ, ಅವರೆಲ್ಲ ನಾಯಕ ನಟರಾಗಿ ರಾಜ್ಕುಮಾರ್ ಅವರೆಲ್ಲ ಆ ಕಾಲದಲ್ಲೆಲ್ಲ ಕೂಡ ಮನಮಾತಾಗಿದ್ದರು. ಮತ್ತು ಸುಮಾರು ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ವರ್ಷಗಳ ಕಾಲ ಚಲನಚಿತ್ರರಂಗದಲ್ಲಿ ದುಡಿದಿದ್ದರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದವ್ರಿಗೂ ಕೂಡ ಅವರ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂಥೇಳಿ ಹೇಳ್ತೀನಿ.